ಇಮ್ಮಡಿ ಪುಲಕೇಶಿ ಜ್ಞಾನ, ಶೌರ್ಯ ಮತ್ತು ರಾಜಕೀಯ ಕೌಶಲ್ಯದಿಂದ ಪ್ರಸಿದ್ಧನಾದ ಚಾಲುಕ್ಯ ವಂಶದ ಮಹಾಚಕ್ರವರ್ತಿ. ಕ್ರಿಸ್ತಶಕ ಆರುನೂರ ಹತ್ತರಿಂದ ಆರುನೂರ ನಲವತ್ತೆರಡರವರೆಗೆ ಆಳಿದ ಇಮ್ಮಡಿ ಪುಲಕೇಶಿ ಉತ್ತರ ಕರ್ನಾಟಕದ ಬದಾಮಿಯಲ್ಲಿ ತನ್ನ ಸಾಮ್ರಾಜ್ಯ ಕೇಂದ್ರವಾಗಿಟ್ಟಿದ್ದ. ಇವನ ಕಾಲದಲ್ಲಿ ಚಾಲುಕ್ಯ ವಂಶವು ತನ್ನ ಗರಿಮೆಯತ್ತ ಬೆಳೆದಿತ್ತು. ಇಮ್ಮಡಿ ಪುಲಕೇಶಿ ತನ್ನ ಸೈನ್ಯ ಸಾಮರ್ಥ್ಯದಿಂದ ದಕ್ಷಿಣ ಭಾರತದ ಬಹುತೇಕ ರಾಜ್ಯಗಳನ್ನು ಗೆದ್ದನು. ಪಲ್ಲವರ ವಿರುದ್ಧ ಯುದ್ಧ ಮಾಡಿದ್ದ ಈ ಮಹಾರಾಜನು ಪಲ್ಲವ ರಾಜ ಮಹೇಂದ್ರವರ್ಮನನ್ನು ಸೋಲಿಸಿ ಕಂಚಿಯನ್ನು ವಶಪಡಿಸಿಕೊಂಡಿದ್ದನು. ಅವರ ಧೈರ್ಯದಿಂದ ಕಾವೇರಿ ನದಿಯಿಂದ ನರ್ಮದೆಯವರೆಗೆ ಆಳ್ವಿಕೆ ವಿಸ್ತಾರವಾಗಿತ್ತು. ನರ್ಮದೆಯ ಪಾರಿಂದ ಬಂದ ಹರ್ಷವರ್ಧನನ ಸೈನ್ಯವನ್ನು ಹಿಮ್ಮೆಟ್ಟಿಸಿದ ಈ ಜಯ ಇವನ ಅತ್ಯಂತ ಶಕ್ತಿಶಾಲಿ ಸಾಮ್ರಾಟನಾಗಲು ಕಾರಣವಾಯಿತು. ಇವನ ಆಳ್ವಿಕೆಯಲ್ಲಿ ಕಲಾ, ಸಾಹಿತ್ಯ ಹಾಗೂ ವಾಸ್ತುಶಿಲ್ಪವು ಹೆಚ್ಚು ಬೆಳೆದವು. ಕನ್ನಡ ಹಾಗೂ ಸಂಸ್ಕೃತ ಭಾಷೆಗಳಿಗೆ ಪ್ರೋತ್ಸಾಹವಿತ್ತು. ಚೈನೀಸ್ ಯಾತ್ರಿಕ ಹುಯೆನ್ಸ್ತ್ಯಾಂಗ್ ಕೂಡ ಪುಲಕೇಶಿಯನ್ನ ಭೇಟಿಯಾಗಿ ಇವನ ಶೌರ್ಯವನ್ನು ತನ್ನ ದಾಖಲೆಯಲ್ಲಿ ಬರೆದಿದ್ದಾನೆ. ಇಮ್ಮಡಿ ಪುಲಕೇಶಿಯ ರಾಜ್ಯಭಾರ ಜ್ಞಾನ, ಧೈರ್ಯ ಮತ್ತು ಸಂಸ್ಕೃತಿಯ ಸಂಯೋಜನೆಯಾಗಿತ್ತು. ಇದು ಕರ್ನಾಟಕ ಇತಿಹಾಸದಲ್ಲಿ ಅಮರವಾಗಿದೆ. ಧನ್ಯವಾದಗಳು.